Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಡಾಕ್ಟರ್ ಆಲ್ಫ್ರೆಡ್ ವೆಗೆನರ್ ಬರೆದ The Origin of Continents and Ocean. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ.
ಆಲ್ಫ್ರೆಡ್ ವೆಗೆನರ್ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಜರ್ಮನಿಯ ಬರ್ಲಿನ್ನಲ್ಲಿ ಜನಿಸಿದರು. ತಮ್ಮ ಐವತ್ತು ವರ್ಷದ ಅಲ್ಪ ಜೀವಿತಾವಧಿಯಲ್ಲಿ ಮೂಲತಃ ಪವನಶಾಸ್ತ್ರಜ್ಞನಾಗಿದ್ದರೂ ಭೂವಿಜ್ಞಾನ ಹಾಗೂ ಧ್ರುವ ಪ್ರದೇಶದ ಸಂಶೋಧನೆಯಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿದವರು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಇವರು ಜರ್ಮನ್ ಭಾಷೆಯಲ್ಲಿ ಬರೆದ ಪುಸ್ತಕ ಖಂಡಗಳು ಹಾಗೂ ಸಾಗರಗಳ ಉಗಮ ಆಗಿನ ಕಾಲದ ಭೂವಿಜ್ಞಾನ ಸಂಶೋಧನೆಯಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿಬಿಟ್ಟಿತು. ಖಂಡಗಳು ಜೀವಂತ ಹಾಗೂ ಒಂದೆಡೆಯಿಂದ ಇನ್ನೊಂದೆಡೆಗೆ ಚಲಿಸುತ್ತದೆ ಎಂಬ ಅವರ ಪ್ರತಿಪಾದನೆ ಅಂದಿನ ಭೂವಿಜ್ಞಾನಿಗಳಿಗೆ ಒಪ್ಪಿಗೆ ಆಗಲಿಲ್ಲ. ಇವರ ಚಿಂತನೆಗಳು ಸರಿ ಎಂದು ತಿಳಿದುಕೊಳ್ಳಲು ಮುಂದಿನ ಐವತ್ತು ವರ್ಷಗಳೇ ಬೇಕಾದವು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅವರ ಜರ್ಮನ್ ಪುಸ್ತಕದ ಮೂರನೇ ಆವೃತ್ತಿ ಇಂಗ್ಲಿಷಿನಲ್ಲಿ ಅನುವಾದಿತವಾಗಿ The Origin of Continents and Oceans ಎಂಬ ಶೀರ್ಷಿಕೆಯಡಿ ಪ್ರಕಟವಾಯಿತು. ಈ ಪುಸ್ತಕದಲ್ಲಿ ಹನ್ನೊಂದು ಅಧ್ಯಾಯಗಳಿದ್ದು, ಪ್ರಥಮ ಅಧ್ಯಾಯದಲ್ಲಿ ಆಗ ಪ್ರಚಲಿತವಿದ್ದ ಸ್ಥಿರ ಖಂಡಗಳು, ಖಂಡಗಳ ನಡುವೆ ಮುಳುಗಡೆಯಾದ ಸೇತುವೆಗಳ ಬಗ್ಗೆ ಮಾಹಿತಿ ಇದೆ. ಮುಂದಿನ ಅಧ್ಯಾಯಗಳಲ್ಲಿ ವೆಗನರ್ ತಮ್ಮ ಖಂಡಗಳ ಚಲನೆಯ ಸಿದ್ಧಾಂತವನ್ನು ಮುಂದಿಡುತ್ತಾರೆ. ಸಿದ್ಧಾಂತದ ಪ್ರಕಾರ ಮುನ್ನೂರು ಮಿಲಿಯ ವರ್ಷಗಳ ಮೊದಲು ಈಗ ಹಬ್ಬಿ ಹೋಗಿರುವ ಖಂಡಗಳು ಅಂದು ಒಟ್ಟಿಗೆಯೇ ಇದ್ದವು ಎಂದು ಪುರಾವೆ ಸಹಿತ ಪ್ರತಿಪಾದಿಸುತ್ತಾರೆ. ಸುಮಾರು ಇನ್ನೂರು ಇನ್ನೂರೈವತ್ತು ಮಿಲಿಯ ವರ್ಷಗಳ ಮೊದಲು ಈ ಖಂಡಗಳು ವಿಭಜನೆಯಾಗಿ ವಿವಿಧ ದಿಕ್ಕುಗಳೆಡೆಗೆ ಚಲಿಸತೊಡಗಿ ಇಂದಿನ ವಿಶ್ವ ಭೂಪಟದಲ್ಲಿ ಇದ್ದ ಸ್ಥಳಕ್ಕೆ ತಲುಪಿದೆವು ಎಂದು ವೆಗೆನರ್ ವಾದಿಸುತ್ತಾರೆ. ಪುರಾವೆಗಳನ್ನು ಕೊಡುತ್ತಾ ಇಂದಿನ ದಕ್ಷಿಣ ಅಮೆರಿಕಾ ಖಂಡದ ಪೂರ್ವ ಕರಾವಳಿ ಹಾಗೂ ಆಫ್ರಿಕಾ ಖಂಡದ ಪಶ್ಚಿಮ ಕರಾವಳಿ ಪ್ರದೇಶ ಒಂದಕ್ಕೊಂದು ಜೋಡಣೆಯಾಗಿತ್ತಂತೆ. ಜಿಗ್ಸಾ ಫಿಟ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಇಂದಿನ ವಿಶ್ವ ಭೂಪಟದಲ್ಲಿ ನಿಚ್ಚಳವಾಗಿ ಇದು ಗೋಚರವಾಗುತ್ತದೆ. ಇದಲ್ಲದೆ ಅಂದಿನ ಕಾಲದಲ್ಲಿ ಇದ್ದ ಈಗ ಅಳಿದು ಹೋದ ಮಿಸೋಸಾರಸ್ ಎಂಬ ಸರೀಸೃಪದ ಪಳೆಯುಳಿಕೆ ದಕ್ಷಿಣ ಅಮೆರಿಕಾ ಖಂಡ, ದಕ್ಷಿಣ ಆಫ್ರಿಕಾ ಖಂಡದಲ್ಲಿ ಲಭ್ಯವಾಗಿದೆ. ಗ್ಲಾಸೋಪ್ಟೆರಿಸ್ ಎಂಬ ಬೀಜೋತ್ಪತ್ತಿ ಸಸ್ಯಗಳ ಗುರುತುಗಳು ದಕ್ಷಿಣ ಅಮೆರಿಕಾ, ಆಫ್ರಿಕಾ, ಭಾರತ ಹಾಗೂ ಅಂಟಾರ್ಕ್ಟಿಕಾ ಖಂಡಗಳ ಶಿಲಾಸಮೂಹದಲ್ಲಿ ಪತ್ತೆಯಾದ ವಿವರಗಳನ್ನು ಪುರಾವೆಗಳಾಗಿ ಕೊಡಲಾಗಿದೆ. ಈ ಖಂಡಗಳಲ್ಲಿರುವ ಶಿಲೆಗಳ ಸಾಮ್ಯತೆಯೂ ಇದಕ್ಕೆ ಪುಷ್ಟಿ ನೀಡುತ್ತದೆ. ಖಂಡಗಳ ಚಲನೆಗೆ ವೆಗೆನರ್ ಭೂಮಿಯ ಕೇಂದ್ರಾಪಗಾಮಿ ಶಕ್ತಿಯೇ ಅಥವಾ ಸೆಂಟ್ರಿಫ್ಯೂಗಲ್ ಫೋರ್ಸ್ ಕಾರಣ ಎಂದು ಕೊನೆಯ ಅಧ್ಯಾಯದಲ್ಲಿ ಪ್ರತಿಪಾದಿಸುತ್ತಾರೆ.
ಭೂಮಿಯು ತನ್ನ ಅಕ್ಷದಲ್ಲಿ ಪರಿಭ್ರಮಿಸುತ್ತಿದ್ದಂತೆ ಖಂಡಗಳು ಧ್ರುವ ಪ್ರದೇಶದಿಂದ ಸಮಭಾಜಕ ವೃತ್ತದೆಡೆಗೆ ಚಲಿಸುತ್ತವೆ ಹಾಗೂ ಚಂದ್ರ ಹಾಗೂ ಸೂರ್ಯರ ಗುರುತ್ವ ಬಲವೂ ಇದಕ್ಕೆ ಶಕ್ತಿಯನ್ನು ಕೊಡುತ್ತದೆ ಎಂದು ಪುಸ್ತಕದಲ್ಲಿ ಸಮರ್ಥಿಸಲಾಗಿದೆ. ಪ್ರಾಯಶಃ ಅವರ ಈ ವಾದಕ್ಕೆ ಬಲವಾದ ವೈಜ್ಞಾನಿಕ ಪುರಾವೆ ಕೊಡಲು ಅವರು ವಿಫಲರಾದ್ದರಿಂದ ಖಂಡಗಳ ಚಲನೆಯ ಅವರ ಸಿದ್ಧಾಂತಕ್ಕೆ ಬೆಂಬಲ ಸಿಕ್ಕಿರಲಿಕ್ಕಿಲ್ಲ. ತದನಂತರ ಖಂಡಗಳ ಚಲನೆ ಸಾಬೀತಾಯಿತು. ಆದರೆ ಅದರ ಕಾರಣ ಭೂಮಿಯ ಅಂತರ್ಯದ ಸಂವಹನ ಶಕ್ತಿಯಿಂದ ಎಂದು ಪ್ಲೇಟ್ ಟೆಕ್ಟಾನಿಕ್ಸ್ ಸಿದ್ಧಾಂತ ಸಾಧಿಸಿ ತೋರಿಸಿತು.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಡಾಕ್ಟರ್ ಆಲ್ಫ್ರೆಡ್ ವೆಗೆನರ್ ಬರೆದ The Origin of Continents and Ocean. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.